ಸಿಎಂ ಸಿದ್ದರಾಮಯ್ಯನವರ ತವರು ಜಿಲ್ಲೆಯಲ್ಲಿ ಬಾಲಕಾರ್ಮಿಕ ಪದ್ಧತಿ ಜೀವಂತ. ಮೈಸೂರಿನ ಪ್ಯಾಲೇಸ್ ಹೋಂಡಾ ಬೈಕ್ ಶೋರೂಂನಲ್ಲಿ ಕಾರ್ಮಿಕನಾದ ಅಪ್ರಾಪ್ತ ಬಾಲಕ.
ಏನು ವರ್ಕ್ ಮಾಡ್ತಿದ್ಯಾ? ಏನು ವರ್ಕ್ ಮಾಡ್ತಿದ್ಯಾ?
क्या एज एज?
ಪೆನ್ನು, ಪುಸ್ತಕ ಹಿಡಿಯಬೇಕಿದ್ದ ಕೈಗಳಲ್ಲಿ ಸ್ಪ್ಯಾನರ್, ಸ್ಕ್ರೂ ಡ್ರೈವರ್; ಅಧಿಕಾರಿಗಳ ದಿವ್ಯ ಮೌನ. ಸರಸ್ವತಿಪುರಂನ ಪ್ಯಾಲೇಸ್ ಹೊಂಡಾ ಮಾಲೀಕರ ಹಣದಾಸೆಗೆ ಬಾಲಕನ ಭವಿಷ್ಯಕ್ಕೆ ಕೊಡಲಿ ಪೆಟ್ಟು.
ಸರಿ, ವರ್ಕ್ ಮಾಡು, ಪರವಾಗಿಲ್ಲ.
10 ವರ್ಷದ ಅಪ್ರಾಪ್ತ ಬಾಲಕನಿಂದ ದುಡಿಸಿಕೊಳ್ತಿರೋ ಪ್ಯಾಲೇಸ್ ಹೊಂಡಾದ ದುರಾಸೆ ಮಾಲೀಕ. ಬಾಲಕಾರ್ಮಿಕನ ವಿಡಿಯೋ ವಿಚಾರಕ್ಕೆ ಉಡಾಫೆ ಉತ್ತರ ಕೊಟ್ಟ ಪ್ಯಾಲೇಸ್ ಹೊಂಡಾದ ಆಡಳಿತ ಮಂಡಳಿ.
ಏನು ವರ್ಕ್ ಮಾಡ್ತಿದ್ಯಾ? ಏನು ವರ್ಕ್ ಮಾಡ್ತಿದ್ಯಾ?
क्या एज एज?
10 साल, 10।
10, 10, 10 years.
ಬಾಲಕನ ಭವಿಷ್ಯ ನುಂಗಿದ ಪ್ಯಾಲೇಸ್ ಹೊಂಡಾದ ಅಸಲಿ ಕತೆ ಹೇಳ್ತೀವಿ ಅತಿ ಶೀಘ್ರದಲ್ಲಿ. ವೀಕ್ಷಿಸಿ ನಿಮ್ಮ ಶ್ರೀ ವಿಜಯ ಟಿವಿಯಲ್ಲಿ ಮಾತ್ರ.